ಎಲ್ಲ ನನ್ನ ಮುದ್ದು ವಿದ್ಯಾರ್ಥಿಗಳಿಗೆ ಪರಿಶ್ರಮ ನವೋದಯ ತರಬೇತಿ ಕೇಂದ್ರಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ದಿವಸ ನಾವು ಹನ್ನೊಂದನೇ ಗದ್ಯ ಭಾಗವನ್ನ ಡಿಸ್ಕಷನ್ ಮಾಡೋಣ. ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರಿಗೂ ಮುಂಜಾನೆಯ ಶುಭೋದಯ. ಇವತ್ತಿನ ದಿವಸ ನಾವು ಏನ್ ಮಾಡೋಣಪ್ಪ ಅಂತಂದ್ರೆ ಹನ್ನೊಂದನೆಯ ಗದ್ಯ ಭಾಗವನ್ನ ಪ್ರಾರಂಭ ಮಾಡೋಣ. ಇಲ್ಲಿವರೆಗೆ ಹತ್ತು ಗದ್ಯ ಭಾಗವನ್ನ ಮುಗಿಸಿದ್ವಿ. ಎಲ್ಲರಿಗೂ ಸಂಪೂರ್ಣವಾಗಿ ಅರ್ಥ ಆಗ್ಯದ? ಎಲ್ಲರಿಗೂ ಅರ್ಥ ಆಗ್ಯದ? ಹಾ, ಏನಾದ್ರೂ ಕ್ವಶನ್ಸ್, ಡೌಟ್? ಏನಾದ್ರೂ ಡೌಟ್ಸ್, ಕ್ವಶನ್ಸ್ ಐತಿ? ಇಲ್ಲ. Very good. ಪ್ರತಿ ದಿವ್ಸ ಎಷ್ಟು ಪ್ಯಾಸೇಜ್ ಬಿಡ್ಸಾಕ್ತೀರಿ ನೀವು? ಎರಡು ಮಾಡಾಕ್ತೀರಿ. ಎಲ್ಲ ಎಲ್ಲ ಅರ್ಥ ಆಗತ್ತಾವು? ಹಾ, ಓದಾತೀರಿ ಸರಿಯಾಗಿ? ಅದ್ರೊಳಗ ಸಮಾನಾರ್ಥಕಗಳು, ವಿರುದ್ಧಾರ್ಥಕಗಳು, ನಾನಾರ್ಥಕಗಳು ಏನಾದ್ರು ಕ್ವಶನ್ಸ್ ಬಂದಾವ? ನೋಡ್ಕೊಂಡಿರಲ್ಲ? ಓಕೆ, ಏನ್ ಮಾಡ್ರಿ, ಪ್ರತಿ ದಿವ್ಸ, ಹೌದು, ಇಲ್ಲಿ ಒಂದು ಪ್ಯಾಸೇಜ್ ಅನ್ನ ನಾನು ನಿಮ್ಗೆ ಅರ್ಥ ಮಾಡಿಸ್ತೇನೋ. ನೀವು ಸಾಯಂಕಾಲ ಏನ್ ಮಾಡ್ಬೇಕ್ರಿ? ಪ್ರತಿದಿನ ಎಷ್ಟು ಪ್ಯಾಸೇಜ್ ಅನ್ನ ರೀಡ್ ಮಾಡಂತ ಹೇಳಿನಿ? ಎರಡು ಪ್ಯಾಸೇಜ್ ಅನ್ನ. ಅದ್ರೊಳಗೆ ಏನಾದ್ರು ಡೌಟ್ಸ್ ಇದ್ರ ಬಂದ್ ಏನ್ ಮಾಡ್ಬೇಕು, ಮತ್ತೆ ಮಾರನೇ ದಿನ ಆನ್ಲೈನ್ ಕ್ಲಾಸ್ ಒಳಗ ಎಲ್ಲಾರು ಕ್ಲಿಯರ್ ಮಾಡ್ಕೋಬೇಕು. ಕ್ಲಿಯರ್ ಮಾಡ್ಕೋತೀರಿ? ಓಕೆ, ಈಗ ಸ್ಟಾರ್ಟ್ ಮಾಡೋಣ. ಹಾಗಿದ್ರ ವಿದ್ಯಾರ್ಥಿಗಳು ನೋಡ್ರಲ್ಲಿ, ಕಾಡಿನಲ್ಲಿರೋ ಒಂದು ದೊಡ್ಡ ಮರದಲ್ಲಿ ಬಹುದಿನಗಳಿಂದ ಒಂದು ಜೊತೆ ಕಾಗೆಗಳಿದ್ದವು. ಒಂದು ಕಾಡಿತ್ತ, ಕಾಡಂದ್ರ ಅರಣ್ಯ, ಹೌದಾ? ಅಡವಿ ಅಂತ ಕರಿತೀವಿ. ಆ ಕಾಡಿನೊಳಗ ಒಂದು ದೊಡ್ಡ ಮರದಲ್ಲಿ ಬಹುದಿನಗಳಿಂದ, ಬಹುದಿನಗಳಂದ್ರ ಬಹಳ ದಿವಸದಿಂದ, ಬಹಳ ವರ್ಷಗಳಿಂದ ಏನಾಗಿತ್ತು, ಒಂದು ಜೊತೆ ಕಾಗೆಗಳು ವಾಸವಾಗಿದ್ದವು. ಆ ಮರದೊಳಗ ಒಂದು ಜೊತೆ ಕಾಗೆ ಅಂದ್ರೆ ಒಂದಲ್ಲ, ಜೊತೆ ಅಂದ್ರೆ ಏನ? ಇಬ್ಬರು ಕೂಡಿದಾಗ ಏನಾಗ್ತದ? ಜೊತೆ. ಒಂದು ಜೊತೆ ಕಾಗೆಗಳು, ಹೌದಾ? ಏನಾಗಿತ್ತಪ್ಪ ಅಂತಂದ್ರೆ ಬಹಳ ದಿನಗಳವರೆಗೆ ಆ ಮರದೊಳಗ ವಾಸವಾಗಿದ್ದು ಅಂತೇಳಿ. ಇತರ ಪ್ರಾಣಿಗಳು ಸಹ ಮರದ ಕೆಳಗೆ ವಿಶ್ರಾಂತಿ ಪಡೆಯುತ್ತಿದ್ದವು. ಇತರ ಪ್ರಾಣಿ ಅಂದ್ರೆ ಬೇರೆ ಬೇರೆ ಪ್ರಾಣಿಗಳು ಸಹ ಆ ಮರದ ಕೆಳಗಡೆ ವಿಶ್ರಾಂತಿ ಪಡಿತಾ ಇದ್ವು, ಹೌದಾ? ಹಾಗಾದ್ರೆ ಗಿಡದ ಬೇರಿನ ರಂಧ್ರದಲ್ಲಿ ಒಂದು ಕರಿ ಹಾವು ವಾಸಿಸುತ್ತಿತ್ತು. ಗಿಡದ ಬೇರಿನ ರಂಧ್ರದಲ್ಲಿ ಅಂದ್ರ ಆ ಗಿಡದ ಕೆಳಗಡೆ ಒಂದು ರಂಧ್ರ ಅಂದ್ರ ಹೋಲು. ರಂಧ್ರ ಅಂತಂದ್ರೆ ಏನು? ಹೋಲು. ಕೆಳಗಡೆ ಏನಪ್ಪಾ ಅಂತಂದ್ರೆ ಆ ರಂಧ್ರದಲ್ಲಿ ಒಂದು ಕರಿಯ ಹಾವು ವಾಸಿಸಕತ್ತಿತ್ತರ. ಹಾವು ಅಂದ್ರೆ ನೋಡಿರ್ಲೆ, ಸರ್ಪ, ಹೌದಾ? ಹಾಗಿದ್ರೆ ಕಾಗೆಗಳ ಸಂತಾನಕ್ಕಾಗಿ ಗೂಡು ಕಟ್ಟಿದ ಮತ್ತು ಹೆಣ್ಣು ಕಾಗೆ ಮೊಟ್ಟೆಯನ್ನ ಹಾಕಿತ್ತು. ನೋಡ್ರಿ, ಕಾಗೆಗಳು ಸಂತಾನಕ್ಕಾಗಿ ಏನ್ ಮಾಡಿತಾವು? ಗೂಡನ್ನ ಕಟ್ಟಿರ್ತಾವ. ಕಾಗೆಗಳು ಯಾಕೆ ಗೂಡು ಕಟ್ಟಿದ್ರಿ? ಸಂತಾನಕ್ಕಾಗಿ. ಎದಕ್ ಕಟ್ಟಿದ್ರಿ? ಸಂತಾನಕ್ಕಾಗಿ. ಮತ್ತು ಹೆಣ್ಣು ಕಾಗೆ ಮೊಟ್ಟೆಯನ್ನ ಹಾಕಿತ್ತು. ಅಲ್ಲೇನಪ್ಪಾ ಅಂತಂದ್ರೆ ಆ ಒಂದು ಗೂಡಿನೊಳಗ ಹೆಣ್ಣು ಕಾಗೆ ಏನ್ ಮಾಡ್ತದರಿ? ಮೊಟ್ಟೆಯನ್ನ ಹಾಕಿರ್ತದ.
ತದನಂತರ ಮೊಟ್ಟೆಗಳು ಒಡೆದು ನಾಲ್ಕು ಕಾಗೆ ಮರಿಗಳು ಹೊರಬಂದವು. ಮೊಟ್ಟೆಗಳನ್ನ ಹೆಣ್ಣು ಕಾಗೆ ಮೊಟ್ಟೆಯನ್ನ ಹಾಕ್ತದಲ್ಲ, ಮೊಟ್ಟೆಗಳು ಒಡೆದು ಎಷ್ಟು ಕಾಗೆ ಮರಿಗಳು ಹೊರಗೆ ಬಂದವು ರೀ? ನಾಲ್ಕು ಕಾಗೆ ಮರಿಗಳು ಹೊರಗೆ ಬಂದವು. ಕಾಗೆಗಳು ಒಂದು ದಿನ ಮರಿಗಳಿಗೆ ಆಹಾರ ತರಲು ಬಹುದೂರ ಹೋದಾಗ ಹಾವು ಗೂಡಿಗೆ ಹೋಗಿ ಅಲ್ಲಿರುವ ಪುಟ್ಟ ಕಾಗೆಗಳನ್ನ ತಿಂದಿತು. ನೋಡ್ರಿ, ಕಾಗೆ ಏನಪ್ಪಾ ಅಂತಂದ್ರೆ ಆ ಒಂದು ಮರಿಗಳಿಗೆ ಆಹಾರವನ್ನು ತರಬೇಕಾದ್ರ, ಹೌದಾ, ಏನಾಗ್ತಿತ್ರಿ? ಬಹುದೂರ ಏನಾಗ್ತಿತ್ತು, ಆ ಒಂದು ಕಾಗೆ ಹೋಗಿತ್ತು. ಆ ಕಾಗೆ ಹೋದ ತಕ್ಷಣ ಏನಾಗಿತ್ತಪ್ಪ ಅಂತಂದ್ರೆ ಹಾವು ಗೂಡಿಗೆ ಹೋಗಿ, ಹಾವು ಎಲ್ಲಿ ಹೋಗಿತ್ರಿ? ಗೂಡಿಗೆ ಹೋಗಿತ್ತು. ಗೂಡಿಗೆ ಹೋಗಿ ಏನಾಗಿತ್ತು, ಅಲ್ಲಿರ್ತಕ್ಕಂತ ಪುಟ್ಟ ಕಾಗೆಗಳನ್ನ ತಿಂದಿತ್ತು. ಪುಟ್ಟ ಕಾಗೆಗಳನ್ನ ಏನ್ ಮಾಡಿತ್ರಿ? ಅದು ತಿಂದು ಬಿಡ್ತು. ತದನಂತರ ಕಾಗೆಗಳು ಆಹಾರದೊಂದಿಗೆ ಮರಳಿದಾಗ ಹಾವು ರಂಧ್ರ ಪ್ರವೇಶಿಸಿರುವುದನ್ನ ನೋಡಿದವು. ಏನಪ್ಪಾ ಅಂತಂದ್ರೆ ಆ ಕಾಗೆಗಳು ಮರಳಿ ಬರುವಾಗ, ಆಹಾರವನ್ನ ತೆಗೆದುಕೊಂಡು ಮರಳಿ ಬರುವಾಗ ಏನಾಯ್ತು, ಹಾವು ರಂಧ್ರ ಪ್ರವೇಶಿಸಿರುವುದನ್ನ ನೋಡಿದವು ಮತ್ತು ಅದು ಗೂಡು ಖಾಲಿ ಮಾಡಿರುವುದನ್ನ ತಿಳಿದು ಬಹಳ ದುಃಖಿತವಾದವು. ಏನಾಗಕತ್ತಿತ್ತಂದ್ರ ಆ ಕಾಗೆಗಳು ವಾಪಸ್ ಬರೋದ್ರಾಗ ಹಾವು ಏನಾಗಿತ್ತು, ಆ ಮರಿಗಳನ್ನ ತಿಂದು ಎಲ್ಲಿ ಹೊಂಟಿತ್ತು ವಾಪಸ್? ಅದ ತನ್ನ ಗೂಡಿಗೆ ಹೊಂಟಿತ್ತು. ಹೌದಾ, ತನ್ನ ರಂಧ್ರಕ್ಕೆ ಹೊಂಟಿತ್ತು. ಆ ಗಿಡದ ಕೆಳಗಡೆ ಏನೋ ಒಂದು ರಂಧ್ರ ಇತ್ತಲ್ಲ, ಹೋಲಿತ್ತಲ್ಲ, ಅದ್ರೊಳಗೆ ಏನಾಗಿತ್ತಪ್ಪ ಅಂತಂದ್ರೆ ಆ ನಾಲ್ಕು ಮರಿಗಳನ್ನ ತಿಂದು ಆ ಒಂದು ಹಾವು ಏನಾಗಿತ್ತು, ಕರಿ ಹಾವು ರಂಧ್ರದೊಳಗೆ ಹೋಗಿದ್ದನ್ನ ಏನ್ ನೋಡಿದ್ರಿ? ಕಾಗೆಗಳು ನೋಡಿದ್ದು. ಹಂಗಾದ್ರೆ ಕಾಗೆಗಳು ಏನಾಕತಿ ಅದನ್ನ ನೋಡಿದ್ರ? ದುಃಖ ಆಕತ್ತಿತ್ತು, ಮರಿಗಳನ್ನ ತಿಂದಿದ್ದು. ಹೌದಾ, ದುಃಖ ಆದ ನಂತರ ನೋಡಿ ವಿದ್ಯಾರ್ಥಿಗಳೇ, ಕೆಲವು ತಿಂಗಳುಗಳ ನಂತರ ಪುನಃ ಇದೇ ಘಟನೆ ಮರುಕಳಿಸಿತು. ಇದೊಂದ್ಸಲ ಆಗಿತ್ ಬಿಡ್ಲಿ ಇರುವತಕ್ಕಂತೇಳಿ ಕಾಗೆಗಳು ಸುಮ್ಮನಾದವು. ಮತ್ತೆ ಅಲ್ಲಿ ಮರಿಗಳನ್ನು ಹಾಕಿದವು, ಮೊಟ್ಟೆಗಳನ್ನು ಹಾಕಿದವು, ಮರಿಗಳಾದವು. ಮತ್ತೆ ಕೆಲವು ದಿನಗಳ ಬಿಟ್ಟ ನಂತರ ಏನಾಯ್ತು, ಮತ್ತ ಕರಿ ಹಾವು ಬಂದ ಆ ಒಂದು ಮೊಟ್ಟೆಗಳ ಆ ಮರಿಗಳನ್ನ ಏನ್ ಮಾಡಿತ್ರಿ, ತಿಂದು ಬಿಟ್ಟಿತ್ತು. ಒಂದು ವೇಳೆ ನಾವು ಇಲ್ಲೇ ಇದ್ದರೆ ಹಾವು ತಮ್ಮ ಮರಿಗಳನ್ನು ಯಾವಾಗಲೂ ತಿನ್ನುತ್ತವೆ. ಏನ್ ವಿಚಾರ ಮಾಡಿದ್ವು ಕಾಗೆ? ಅಕಸ್ಮಾತ್ ನಾವು ಹೊಳ್ಳಿ ಮತ್ ಇಲ್ಲೇ ಇದ್ವಿ ಅಂದ್ರ, ಇದ ಮರದೊಳಗಿದ್ವಿ ಅಂದ್ರ ಹಾವು ಏನ್ ಮಾಡ್ತದ್ರಿ, ಮತ್ತ ನಮ್ಮ ಮರಿಗಳನ್ನ ತಿಂತದ ಅಂತೇಳಿ ಯೋಚನೆ ಮಾಡ್ತಾವ. ಅವು ಏನ್ ಯೋಚನೆ ಮಾಡ್ತಾವ್ರಿ ಕಾಗೆಗಳು ಎಂದು ವಿಚಾರಿಸಿ ಆ ಸ್ಥಳವನ್ನು ಬಿಡಲು ನಿರ್ಣಯಿಸಿದವು. ನೋಡ್ರಿ, ಏನ್ ಮಾಡ್ತಾವ ಅಂದ್ರ ವಿಚಾರ ಮಾಡಿ ಪಾಪ ಕಾಗೆಗಳು ಏನಾಗ್ತಾವ್ರಿ, ಆ ಸ್ಥಳವನ್ನ ಬಿಡಲು ನಿರ್ಣಯ ಮಾಡ್ತಾವ. ಇಲ್ಲಿಂದ ನಾವು ಬಿಟ್ಟು ಬ್ಯಾರೆ ಕಡೆ ಹೋಗ್ಬೇಕು. ಹೌದಾ, ಜೀವದ ಭಯ ಬಂದ್ಬಿಡ್ತತ್. ಏನಾಗ್ತದ್ರಿ, ಜೀವದ ಭಯ ಬಂದ್ಬಿಡ್ತತ್. ಒಂದ್ ಸಲ ಆಗಿತ್ತು ಘಟನೆ, ಹೌದಾ, ಒಂದ್ ಸಲ ಆದ ತಕ್ಷಣ ಏನಾಯ್ತು, ಕಾಗೆಗಳು ಮತ್ತೆ ಅಲ್ಲೇ ವಾಸವಾದ ಮರದೊಳಗ. ಮತ್ತು ಒಂದ್ಸಲ ಘಟನೆ ಆತ, ಮತ್ತಿನ್ ಯಾರು ವಾಸ ಮಾಡ್ತಾರ್ರಿ? ಮತ್ತ ವಾಸ ಮಾಡ್ರಿ ಮತ್ತ ಕರಿ ಹಾವು ಏನ್ ಮಾಡ್ತದ, ಆ ಮರಿಗಳನ್ನ ತಿಂದು ಬಿಡ್ತದ. ಹೌದಾ, ಹಂಗಾಗಿ ಅವ್ ಏನ್ ಮಾಡ್ತಾವ ಅಂದ್ರ ಆ ಒಂದು ಸ್ಥಳ, ಆ ಜಾಗವನ್ನ, ಆ ಮರದ ಸ್ಥಳವನ್ನ ಬಿಟ್ಟು ಏನ್ ಮಾಡ್ತಾವ, ಬ್ಯಾರೆ ಕಡೆ ಹೋಗಾಕ ಏನ್ ಮಾಡ್ತಾವ, ನಿರ್ಧಾರ ಮಾಡ್ತಾವು. ಬ್ಯಾರೆ ಕಡೆ ಹೋಗಾಕ ನಿರ್ಧಾರ ಮಾಡ್ತಾವು. ಹಂಗಿದ್ರೆ ವಿದ್ಯಾರ್ಥಿಗಳೇ, ಇವತ್ತಿನ ದಿವಸ ನೋಡೋಣ. ಮೊದಲ ಪ್ರಶ್ನೆ ಏನು ಕೇಳಿದಾರ್ರಿ ಈ ಒಂದು ವಾಕ್ಯಾವಳಿ ಒಳಗ? ಕಾಗೆಗಳನ್ನು ಗೂಡನ್ನು ನಿರ್ಮಿಸಿದ್ದು, ಕಾಗೆಗಳು ಗೂಡನ್ನು ನಿರ್ಮಿಸಿದ್ದು. ಈ ಪ್ರಶ್ನೆಗೆ ಯಾರು ಉತ್ತರ ಹೇಳ್ತೀರಿ ನೋಡ್ರಿ. ಅದರಲ್ಲಿ ನೆಮ್ಮದಿಯಿಂದ ಇರಲು, ಅದರಲ್ಲಿ ತಮ್ಮ ಮೊಟ್ಟೆಗಳನ್ನು ನೀಡಲು, ಸಂತಾನಕ್ಕಾಗಿ, ಅದರಲ್ಲಿ ಮರಿಗಳು ಇರಲು. ಚಿತ್ರ ಬರುವ ಆನ್ಸರ್ ಯಾವ್ದು ಹೇಳಬಾ? ಆನ್ಸರ್ ಹಾಕಿ ನೋಡೋಣ, ಇದ್ರಾಗ ಯಾವ್ದಾಗ್ತತಿ?
ಸಂತಾನಕ್ಕಾಗಿ.
ವೆರಿ ಗುಡ್, ಕ್ಲಾಪ್ಸ್ ಹಾಕ್ರಲಕ್ಕಿಗೆ. ಏನಪ್ಪಾ ಅಂತಂದ್ರೆ ಕಾಗೆಗಳನ್ನ ಗೂಡನ್ನ ಯಾಕೆ ನಿರ್ಮಿಸ್ತಾವ್ರಿ? ಸಂತಾನಕ್ಕಾಗಿ. ಏನ್ ನೋಡ್ರಿ, ಈ ತರ ಒಂದು ಮರದ ಮ್ಯಾಗ ಏನಪ್ಪಾ ಅಂತಂದ್ರೆ ಕಾಗೆಗಳು ಏನ್ ಮಾಡಿರ್ತಾವ ಅಂದ್ರ ಆ ಮೊಟ್ಟೆಗಳನ್ನ ಹಾಕಿರ್ತಾವ ಗೂಡಿನೊಳಗ. ಇಲ್ಲಿ ಮರದ ಕೆಳಗಡೆ ಇಲ್ಲಿ ಒಂದು ರಂಧ್ರ ಇರ್ತದ. ಈ ರಂಧ್ರದೊಳಗ ಏನಾಗಿರ್ತದ, ಆ ಒಂದು ಕರಿ ಹಾವು ಇರ್ತದ. ಅದೇನ್ ಮಾಡ್ತತಿ, ಕಾಗೆಗಳು ಮೊಟ್ಟೆ ಹಾಕಿದ ತಕ್ಷಣ, ಮರಿಗಳ ಆದ ತಕ್ಷಣ ಹಾವು ಏನ್ ಮಾಡ್ತದ, ಆ ಕಾಗೆಗಳ ಇಲ್ಲದ ಸಂದರ್ಭದಲ್ಲಿ, ಆಹಾರವನ್ನ ಹುಡುಕಲು ಹೋದ ಸಂದರ್ಭದಲ್ಲಿ ಅದೇನ್ ಮಾಡ್ತತ್ರಿ, ಮರಿಗಳನ್ನ ತಿಂದು ಬಿಡ್ತದ. ಹಿಂಗಾಗಿ ಕಾಗೆಗಳು ದುಃಖಿತವಾಗಿ ಏನ್ ಮಾಡ್ತಾವ, ಅಲ್ಲಿಂದ ಏನ್ ಮಾಡ್ತಾವ, ವಲಸೆ ಹೋಗ್ತಾವ, ಅಂದ್ರೆ ಬ್ಯಾರೆ ಕಡೆ ಹೋಗ್ತಾವ. ಹಾಗಿದ್ರಿ ಈ ಪ್ರಶ್ನೆ ಅರ್ಥ ಆಯ್ತಾ ಎಲ್ಲರಿಗೂ? Yes, very good. ನೋಡ್ರಿ, ಕಾಗೆಗಳಿಂದಾಗ ಹಾವು ಗೂಡಿಗೆ ಹೋಗಿದ್ದು, ಕಾಗೆಗಳಿದ್ದಾಗ ಹಾವು ಗೂಡಿಗೆ ಹೋಗಿದ್ದು. ಪ್ರಶ್ನೆಯನ್ನ ಅರ್ಥ ಮಾಡ್ಕೊರಿ. ಕಾಗೆಯ ಮರಿಗಳ ಯೋಗಕ್ಷೇಮ ನೋಡಲು, ಕಾಗೆಯ ಮರಿಗಳನ್ನು ತಿನ್ನಲು, ಕಾಗೆ ಮರಿಗಳಿಗೆ ಆಹಾರ ತಿಳಿಸಲು, ಕಾಗೆಯ ಮರಿಗಳೊಂದಿಗೆ ಆಟವಾಡಲು. ಯಾಕ ಕಾಗೆಗಳೇ ಇಲ್ಲದಿದ್ದಾಗ, ಹೌದಾ, ಕಾಗೆಗಳು ಇಲ್ಲದಿದ್ದಾಗ ಯಾಕ ಹಾವ ಗೂಡಿಗೆ ಹೋಗಿತ್ತು ಅಂತೇಳಿ ಪ್ರಶ್ನೆಯನ್ನು ಕೇಳಿದರೆ ಸಂಖ್ಯೆ. ಈ ಪ್ರಶ್ನೆಗೆ ಏನವ ಆನ್ಸರ್?
ಕಾಗೆ ಮರಿಗಳನ್ನು ತಿನ್ನಲು.
ಕಾಗೆಯ ಮರಿಗಳನ್ನು ತಿನ್ನಲು. Very good. ಏನ್ರಿ, ಕಾಗೆಯ ಮರಿಗಳನ್ನು ತಿನ್ನಲು ಏನಪ್ಪಾ ಅಂತಂದ್ರೆ ಹಾವು ಗೂಡಿಗೆ ಹೋಗಿರ್ತದ, ಹೌದಾ? ಏನ್ ಅದಕ್ಕೆ ಆಹಾರ ತಿನ್ಸಾಕ್ ಹೋಗಿರ್ತತಿವ? ಹಾವು ಏನ್ರ ಕಾಗೆ ಮರಿಗೆ ಆಹಾರ ತಿನ್ನಿಸ್ತದ? ಇಲ್ಲ. ಅದೇನ್ ಮಾಡ್ತೈತಪ್ಪ ಅಂತಂದ್ರೆ ಕಾಗೆಯ ಮರಿಗಳನ್ನ ತಿನ್ನಾಕ್ ಮಾತ್ರ ಗೂಡಿಗೆ ಹೋಗಿರ್ತದ. ವಿದ್ಯಾರ್ಥಿಗಳು ನಿಮ್ ಚಿತ್ರ ಮುಖಾಂತರ ನಾ ತೋರ್ಸಿನಿಲ್ಲಿ. ಏನಪ್ಪಾ ಅಂತಂದ್ರೆ ಇಲ್ಲಿ ನೋಡ್ರಿ, ಇಲ್ಲೊಂದು ಗೂಡದ, ಗೂಡಿನೊಳಗ ಏನ್ ಕೂತತಿ? ಇದೇನಿದ? ಕರಿಯ ಹಾವು. ಅದೇನ್ ಮಾಡ್ತೈತಿ ಅಂದ್ರ ಅಂತ ಗೂಡಿನೊಳಗ ಒಳಗಡೆ ಹೋಗಿ ಆ ಕಾಗೆಯ ಮರಿಗಳನ್ನ ತಿಂತಿರ್ತದ. ಅದಕ್ಕಾಗಿ ನಿಮ್ಗೇನಪ್ಪಾ ಅಂತಂದ್ರೆ ಇಲ್ಲಿ ನಿಮಗ ಗೂಡಿನೊಳಗ ಹಾವು ಈ ರೀತಿ ಇರ್ತಾವ. ಕೆಲವೊಂದ್ಸಲ ನೀವ್ ಏನ್ ಮಾಡಿರ್ತೀರಿ, ಮನ್ಯಾಗ ತೋಟದಾಗರು ಇರ್ತೀರಿ, ಆಟ ಆಡಕ್ ಹೋಗಿರ್ತೀರಿ, ಗುಬ್ಬಿ ಗೂಡ್ ನೋಡ್ಕಿಶಿಂದ ಏನ್ ಮಾಡ್ತೀರಿ, ಚಂದದಾವ ಅಂತೇಳಿ ಅದನ್ನ. ಅಂದ್ರೆ ಕೆಲವೊಂದ್ ಸಾರಿ ಏನಾಗಿರ್ತಾವಪ್ಪ ಅಂತಂದ್ರಲ್ಲಿ ಹಾವುಗಳು ಆ ಕಾಗೆಯ ಗೂಡಿನೊಳಗೂ ಸಹ ಇರ್ತಾವ, ಹೌದಾ? ನೀವು ಏನ್ ಮಾಡ್ಬೇಕು, ಅಂತವೆಲ್ಲ ಸಾಹಸ ಕಾರ್ಯಗಳನ್ನ ಮಾಡಬಾರ್ದ. ಆ ದೂರಿಂದ ನೋಡಿ ಏನ್ ಮಾಡ್ಬೇಕ, ಖುಷಿ ಪಡ್ಬೇಕಷ್ಟ, ಓಕೆನಾ? ಮುಂದ್ ನೋಡ್ರಿ, ಕಾಗೆಗಳು ದುಃಖಿತವಾಗಿದ್ದವು ಏಕೆಂದರೆ, ಕಾಗೆಗಳು ಯಾಕೆ ದುಃಖಿತವಾದವುಪ ಅಂತೇಳಿ ಪ್ರಶ್ನೆ ಕೇಳಿದ್ದಾರೆ ವಿದ್ಯಾರ್ಥಿಗಳು. ನೋಡಿಲಿ, ಯಾಕೆ ದುಃಖಿತ ಅದು ಹೇಳ್ಬೇಕು ನಾನು. ನೀವು ಯಾರು ಹೇಳ್ತೀರಿ ಪ್ರಶ್ನೆಗೆ ಆನ್ಸರ? ಈ ಪ್ರಶ್ನೆಗೆ ಆನ್ಸರ್ ಯಾರು ಹೇಳ್ತೀರಿ ನೋಡ್ರಿ.
ಅವು ಹಾವನ್ನು ಎದುರಿಸಲಾಗದಿದ್ದರಿಂದ, ಎಲ್ಲರೂ ಕೈ ಎತ್ತರಿ, ಕರಿತೀನಿ ನೋಡೋಣ. ಅವುಗಳಿಗೆ ಯಾರು ಸಹಕಾರವಿಲ್ಲದಿದ್ದರಿಂದ, ಅವು ತಮ್ಮ ಗೂಡನ್ನ ಬಿಟ್ಟಿದ್ದರಿಂದ, ಅವು ತಮ್ಮ ಮರಿಗಳನ್ನ ಕಳೆದುಕೊಂಡಿದ್ದರಿಂದ. ಯಾಕೆ ದುಃಖ ಆತ್ರಿ ಕಾಗಿಗೆ? ಅಭಿಷೇಕ್ ಬಾರಪ್ಪ, ಯಾವ್ದು ಉತ್ತರ ಆಗ್ತದೆ ಇದಕ್ಕ?
ಅವು ತಮ್ಮ ಮರಿಗಳನ್ನು ಕಳೆದುಕೊಂಡಿವೆ.
ವೆರಿ ಗುಡ್. ಎದಕ್ರಿ ಈ ಪ್ರಶ್ನೆಗೆ ಆನ್ಸರ್ ನೋಡ್ರಿ. ಅವು ತಮ್ಮ ಮರಿಗಳನ್ನ ಕಳೆದುಕೊಂಡಿದ್ದರಿಂದ ಯಾಕೆ ದುಃಖಿತ ಆದ್ರಿ ಅವ? ಹಾ, ಅವು ಆಹಾರ ತರ್ಲಿಕ್ಕೆ ಏನಪ್ಪಾ ಅಂತಂದ್ರೆ ಹೊರಗಡೆ ಹೋಗೋಗಿರ್ತಾವ, ವಾಪಸ್ ಬರೋದ್ರಾಗ ಹಾವು ಏನ್ ಮಾಡಿರ್ತದ, ತಮ್ಮ ಮರಿಗಳನ್ನೆಲ್ಲ ಸಂಪೂರ್ಣವಾಗಿ ತಿಂದ ಗೂಡನ್ನ ಖಾಲಿ ಮಾಡಿರ್ತದ. ಅದಕ್ಕೆ ಏನಾಗ್ತಾವ ಅಂದ್ರ ಕಾಗೆಗಳಿಗೆ ದುಃಖ ಆಗ್ತದ. ಹಾಗಿದ್ರೆ ಮುಂದಿನ ಪ್ರಶ್ನೆ ನೋಡೋಣ ಇಲ್ಲಿ. ಕಾಗೆಗಳು ಅಲ್ಲಿಂದ ಹೊರಡಲು ನಿರ್ಧರಿಸಿದವು ಏಕೆಂದರೆ? ಈ ಪ್ರಶ್ನೆಗೆ ಯಾರು ಉತ್ತರ ಕೊಡ್ತೀರಾ? ಬಾರವಾ ಸಾನ್ವಿ ಬಿಡಿ. ಹ್ಮ್
ಹಾವು ಯಾವಾಗಲೂ ತಮ್ಮ ಮರಿಗಳನ್ನು ತಿನ್ನುತ್ತದೆ.
Very good. ಏನ್ರಿ, ಅವು ಕಾಗೆಗಳಲ್ಲಿಂದ ಹೊರಡಲು ನಿರ್ಧರಿಸಿದವು ಯಾಕ ತಿಳ್ಕೊರಿ. ಮೊದಲನೇ ಸಾರಿ ಅವು ಮರಿಗಳನ್ನ ತಿಂದಾಗ ಮತ್ತ ಅಲ್ಲೇ ವಾಸ ಮಾಡಿದ್ವು. ಎರಡನೇ ಸಾರಿ ಆ ಘಟನೆ ನಡೆದಾಗ ಮತ್ತದೇನ ಕರಿ ಹಾವು ಮರಿಗಳನ್ನ ತಿನ್ನಕ್ ಪ್ರಯತ್ನ ಮಾಡಿತಲ್ಲ, ಅದಕ್ಕೋಸ್ಕರ ಅವು ಏನ್ ಮಾಡಿದ್ವು ರೀ? ಏನ್ ಮಾಡಿದ್ವು? ಹಾವು ಯಾವಾಗಲೂ ತಮ್ಮ ಮರಿಗಳನ್ನ ತಿನ್ನುತ್ತಿದ್ರಿಂದ ಅವು ಏನ್ ನಿರ್ಧಾರ ಮಾಡಿದ್ವು? ಅಲ್ಲಿಂದ ಹೋಗ್ಲಿಕ್ಕೆ ನಿರ್ಧಾರ ಮಾಡಿದ್ವಿ. ಎಸ್, ಮುಂದಿನ ಪ್ರಶ್ನೆ ನೋಡೋಣ. ಓಕೆ, ಈ ಪ್ರಶ್ನೆ ನೋಡ್ರಿ, ಯಾರು ಓದ್ತ್ರಿ ಪ್ರಶ್ನೆ? ಹೇಳುವ ಓದ್ ಪ್ರಶ್ನೆ ಓದಿದನ.
ಈ ಕಥೆಯಿಂದ ಕಾಗೆಗಳು ಯಾವ ಗುಣ ತಿಳಿದು ಬರುತ್ತವೆ?
ಎಸ್, ಈ ಕಥೆಯಿಂದ ಕಾಗೆಗಳ ಯಾವ ಗುಣ ತಿಳಿದು ಬರುತ್ತದೆ? ಈ ಪ್ರಶ್ನೆ ಯಾರಿಗೆ ಅರ್ಥ ಆಗ್ಯದ ನೋಡ್ರಿ. ಕಾಗೆ ಹೇಡಿತನ ಅಂತಿರೋ, ಭವಿಷ್ಯತ್ತಿನ ಬಗೆಗಿನ ಭಯ ಅಂತಿರೋ, ಹಾವಿನ ಬಗೆಗಿರುವ ವೈರತ್ವನೋ, ಸ್ಥಳದ ಬದಲಾವಣೆ ಬಗೆಗಿನ ಪ್ರೀತಿ. ಯಾಕೆ ನೋಡ್ರಿ, ಈ ಒಂದು ಗದ್ಯ ಭಾಗದೊಳಗ ಇಂಥ ನಿಮಗೊಂದು ಪ್ರಶ್ನೆಗಳು ಬಂದಾಗ ಇದು ನಿಮಗ್ ಅರ್ಥ ಆಗಿತ್ತಂದ್ರ ಪ್ಯಾಸೇಜ್ ಏನಾಗ್ತದ, ಸಂಪೂರ್ಣವಾಗಿ ಅರ್ಥ ಆಗ್ತದ. ಹೌದಾ? ಇಂಥ ಪ್ರಶ್ನೆಗಳಿಗೆ ನೀವೇನ್ ಮಾಡ್ಬೇಕು, ಉತ್ತರ ಕೊಡ್ಬೇಕು. ಹೇಳಪ್ಪ ಲಕ್ಷ್ಮಣ.
ಭವಿಷ್ಯತ್ತಿನ ಬಗೆಗೆ ಭಯ.
ವೆರಿ ಗುಡ್, ಕ್ಲಾಪ್ಸ್ ಹಾಕ್ರಿ ಅವಾಗ. ಬಾ, ರೈಟ್ ಹಾಕ್ ಬರಪ್ಪ. ಭವಿಷ್ಯತ್ತಿನ ಬಗೆಗಿನ ಭಯ ಯಾಕೆ ಹೇಳ್ರಿ? ಈ ಕಥೆಯಿಂದ ಕಾಗೆಗಳ ಗುಣ ಏನ್ ತಿಳಿಸ್ತತಿ ಅಂದ್ರ ಭವಿಷ್ಯತ್ತಿನ ಬಗೆಗಿನ ಭಯ. ಯಾಕೆ ಹೇಳ್ರಿ? ಭಯ ಅನ್ನೋದು ಪ್ರತಿಯೊಂದು ಪ್ರಾಣಿಗೂ ಮತ್ತು ಮನುಷ್ಯನಿಗೆ ಐತಿ. ಹೌದಾ? ಪ್ರತಿಯೊಂದು ಪ್ರಾಣಿಗೂ ಮತ್ತು ಮನುಷ್ಯನಿಗೂ ಸಹ ಭಯ ಐತಿ. ಭಯ ಇರ್ಬೇಕ. ಭಯ ಇತ್ತಂದ್ರ ನಾವ್ ಏನಾಗ್ತೀವ್ರಿ?
ಏನಕ್ಕಿವು? ಜಾಣರಕ್ಕಿವು. ಹೌದಾ? ಅಕಸ್ಮಾತ್ ಅದಕ್ ಭಯಾನೇ ಇರ್ಲಿಕ್ಕಂದ್ರ ಮತ್ತೆ ಕಾಗೆ ಮರಿ ಹಾಕ್ತಿತ್ತು, ಹಾವು ಬಂದ್ ಮರಿ ತಿಂತಿತ್ತು. ಕಾಗೆಗಳು ಮರಿ ಹಾಕ್ತಿದ್ವು, ಹಾವು ಬಂದ್ ಮರಿ ತಿಂತಿದ್ವು. ಹಾವಿನ ಬಗ್ಗೆ ಭಯ ಇದ್ದಿದ್ರಿಂದ ಏನಾಯ್ತಂದ್ರ ಕಾಗೆಗಳು ಬೇರೆ ಕಡೆ ವಲಸೆ ಹೋಗಿ ತಮ್ಮ ಏನ್ ಮಾಡ್ತಾವಪ್ಪ ಅಂತಂದ್ರ ಬೇರೆ ಕಡೆ ಏನು ಮಾಡಾಕ್ ನಿರ್ಧಾರ ಮಾಡ್ತಾವ, ವಲಸೆ ಹೋಗಾಕ ನಿರ್ಧಾರ ಮಾಡ್ತಾವ. ಬೇರೆ ಕಡೆ ಗೂಡನ್ನ ಕಟ್ಕೊಂಡು ಅವ್ ಮತ್ತೇನ್ ಮಾಡ್ತಾವ ಅಂದ್ರ ಜೀವನವನ್ನ ಮಾಡ್ತಾವ. ಹೌದಾ? ಮನುಷ್ಯನಿಗೆ ಎಲ್ಲರಿಗೂ ಭಯ ಐತಿ. ಕಾಗೆಗಳಿಗೆ, ಪಕ್ಷಿಗಳು, ಈ ಭೂಮಿ ಮ್ಯಾಗ ಎಷ್ಟ ಜೀವರಾಶಿಗಳದಾವಲ್ಲ ಅವಕ್ಕೆಲ್ಲಾನು ಭಯ ಇರ್ತತಿ. ಭಯ ಇರ್ಬೇಕ್ ಮನುಷ್ಯಾಗ. ಹೌದಾ? ಭಯ ಇತ್ತಂದ್ರ ಮನುಷ್ಯ ಜೀವನದಾಗ ಏನ್ ಮಾಡ್ತಾನ? ಯಶಸ್ವಿನೂ ಆಕ್ಕಾನ. ಮನುಷ್ಯ ಜೀವನದಾಗ ಏನ್ ಮಾಡ್ಬೇಕ? ಸೋಲ್ಬೇಕ್, ಸೋತ್ ಗೆಲ್ಬೇಕ. ಹೊಳ್ಳಿ ಜೀವನದಾಗ ಎಂದೂ ಸೋಲಂಗಿಲ್ಲ ಅವ. ತಿಳಿತಾ? ಹಂಗ ನಿಮ್ಗೂ ಏನಪ್ಪಾ ಅಂತಂದ್ರ ಈ ಒಂದು ಗದ್ಯ ಭಾಗದಾಗ ಇಂಥ ಪ್ರಶ್ನೆಗಳು ಬಹಳ ಬರ್ತಿರ್ತಾವ. ಹೌದಾ? ಇವು ಸಮಾನಾರ್ಥಗಳು ಮೊನ್ನೆ ಪ್ಯಾಸೇಜ್ ಬಂದಿತ್ತು, ಅಹಂಕಾರ, ಹೌದಾ, ಮುಗ್ಧತೆ, ಇಂಥವೆಲ್ಲ ಯಾಕೆ ನೀವು ಅರ್ಥ ಮಾಡ್ಕೋಬೇಕಂದ್ರ ಯಾವಾಗ ನಿಮಗ್ ಗದ್ಯ ಭಾಗದಾಗ ಯಾವ ರೀತಿ ಪ್ರಶ್ನೆಗಳು ಬರ್ತಾವ, ಹೌದಾ, ಯಾವ ರೀತಿ ನೀವು ಉತ್ತರವನ್ನ ನೀಡ್ಬೇಕಂತೇಳಿ ಆಲ್ರೆಡಿ ನಿಮ್ಗೆಲ್ಲರಿಗೂ ಹೇಳೀನಿ, ಅರ್ಥನ ಮಾಡ್ಕೊಂಡ್ರಿ, ಹೌದಿಲ್ಲ? ಅದಕ್ಕಾಗಿ ಏನ್ ಮಾಡ್ರಿ, ನೀವು ಏನ್ ಮಾಡ್ಬೇಕಂದ್ರ ಈ ಒಂದು ನವೋದಯ ಎಕ್ಸಾಮ ಬರುವುದ್ರೊಳಗ ಎಲ್ಲಾ ಗದ್ಯ ಭಾಗಗಳನ್ನ ಸಂಪೂರ್ಣವಾಗಿ ಅರ್ಥ ಮಾಡ್ಕೊಂಡ ಕನ್ನಡ ಗದ್ಯ ಭಾಗದಾಗ ಇಪ್ಪತ್ತಕ್ಕ ಇಪ್ಪತ್ತೈದು ಮಾರ್ಕ್ಸ್ ಇರ್ತತಿ. ಇಪ್ಪತ್ತು ಕ್ವಶನ್ ಕೆಟ್ಟ ಮಾರ್ಕ್ಸ್ ಇರ್ತತಿ, ಇಪ್ಪತ್ತೈದು ಮಾರ್ಕ್ಸ್ ಇರ್ತತಿ. ಮತ್ ಎಷ್ಟ್ ತಗೊಳವ್ರು ಎಲ್ಲಾರು? ಹಾ, ಟಾರ್ಗೆಟ್ ಇರ್ಬೇಕ, ಹೌದಿಲ್ಲ? ಟಾರ್ಗೆಟ್ ಏನ್ ಮಾಡ್ರಿ, ರೀಚ್ ಮಾಡ್ಬೇಕಾದ್ರೆ ಏನ್ ಮಾಡ್ಬೇಕು? ಡೈಲಿ ನೀವು ಚೆನ್ನಾಗಿ ಅಭ್ಯಾಸ ಮಾಡ್ಬೇಕು. ಗದ್ಯ ಭಾಗವನ್ನ ಏನ್ ಮಾಡ್ರಿ, ಸಂಪೂರ್ಣವಾಗಿ ಎಲ್ಲ ಬರ್ಕೋರಿ. ಬರ್ಕೊಂಡು ಇದ್ರೊಳಗ ನಿಮಗ್ ಮತ್ತೇನ್ರ ಡೌಟ್ಸ್ ಇತ್ತಂದ್ರ, ಹೌದಾ, ಏನಾರು ಅರ್ಥ ಆಗಿರ್ಕಿಲ್ಲ ಅಂತಂದ್ರ, ಹೌದು, ಅದನ್ನೆಲ್ಲ ಏನ್ ಮಾಡ್ಬೇಕ್ರಿ, ಬಂದ ಏನ್ ಮಾಡ್ಬೇಕು, ಬಂದ ಕೇಳಿ ತಿಳ್ಕೊಬೇಕ. ಕೇಳಿಟ್ಟ ಹೋಗಂಗಿಲ್ಲ, ಮತ್ತ ಕೇಳಿ ತಿಳ್ಕೊಬೇಕು. ಆ ನಂತರ ಏನ್ ಮಾಡ್ರಿ, ಮುಂದಿನ ಗದ್ಯ ಭಾಗವನ್ನೆಲ್ಲ ಏನ್ ಮಾಡ್ರಿ, ಸಂಪೂರ್ಣವಾಗಿ ಓದ್ಕೋರಿ. ಓದ್ಕೊಂಡ್ ಕಿಶಿಂದ ನೆಕ್ಸ್ಟ್ ಏನ್ ಮಾಡೋಣ ಅಂದ್ರ ಮತ್ತೆ ನಾಳೆ ಮುಂದಿನ ಗದ್ಯ ಭಾಗವನ್ನ ಪ್ರಾರಂಭ ಮಾಡೋಣ. ಎಲ್ಲ ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ದಿವಸ ನಾವು ಗದ್ಯ ಭಾಗ ಹನ್ನೊಂದವನ್ನ ಸಂಪೂರ್ಣವಾಗಿ ಬಿಡಿಸಿದ್ವಿ. ಇನ್ನು ಯಾರಾದ್ರೂ ಈ ಒಂದು ನಮ್ಮ ಪರಿಶ್ರಮ ನವೋದಯ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡಿ. ಪ್ರತಿಯೊಂದು ಕ್ಲಾಸನ್ನ ನಾವು ನಿಮ್ಗೆ ಫ್ರೀಯಾಗಿ ನೀಡ್ತಾ ಇದ್ದೇವೆ. ಇನ್ನೇನು ಇನ್ನು ಹತ್ತು ಒಂಬತ್ತು ಗದ್ಯ ಭಾಗಗಳನ್ನ ನಿಮ್ ಜೊತೆ ಡಿಸ್ಕಷನ್ ಮಾಡ್ತೀವಿ. ಅದಾದ ನಂತರ ಮತ್ತೆ ಮೆಂಟಲ್ ಎಬಿಲಿಟಿ ಹತ್ತು ಅಧ್ಯಾಯಗಳನ್ನ ಡಿಸ್ಕಷನ್ ಮಾಡ್ತೀವಿ. ಅದನ್ನ ಅದಾದ ನಂತರ ಗಣಿತ ಒಂದು ಅಧ್ಯಾಯವನ್ನು ಸಹ ನಿಮ್ ಮುಂದೆ ತರ್ತಾ ಇದ್ದೀವಿ. ವಿದ್ಯಾರ್ಥಿಗಳೇ, ಸಂಪೂರ್ಣವಾಗಿ ಮನೆಯಲ್ಲಿ ಇದ್ಕೊಂಡು ನೀವೇನು ಅಭ್ಯಾಸ ಮಾಡ್ತಾ ಇದ್ದೀರಲ್ಲ, ಪ್ರತಿಯೊಂದು ಗದ್ಯ ಭಾಗವನ್ನ ನೋಡಿದ ತಕ್ಷಣ ಆ ಗದ್ಯ ಭಾಗ ಮುಗಿದ ನಂತರ ಅದನ್ನ ನಿಮ್ಮ ಬುಕ್ನಲ್ಲಿ ಏನ್ ಮಾಡ್ರಿ, ಸರಿಯಾಗಿ ಬರೆದುಕೊಂಡು ಆನ್ಸರ್ ಅನ್ನು ಅದ್ರ ಏನ್ ಮಾಡ್ರಪ್ಪ ಅಂತಂದ್ರೆ ಆ ಒಂದು ಗದ್ಯ ಭಾಗವನ್ನ ಓದ್ಕೊಡ್ರಿ. ಓದ್ಕೊಂಡು ಮತ್ತೆ ಮುಂದಿನ ಗದ್ಯ ಭಾಗದಲ್ಲಿ ನಾವು ನೀವು ಭೇಟಿಯಾಗೋಣ. ಎಲ್ಲ ನನ್ನ ಮುದ್ದು ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು.